Praise the Lord. ದೇವರ ಅತಿ ಮಧುರವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ತಂದೆ ಮಗನ ಕುರಿತಾಗಿ ಒಂದು ಸ್ಟೋರಿಯನ್ನ ನಿಮ್ಮೊಂದಿಗೆ ಹೇಳ್ತೇನೆ. ಅದೇನೆಂದ್ರೆ, ತಂದೆ ತನ್ನ ಮಗನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಒಂದು ದಾರಿಯಲ್ಲಿ ನಡೆದುಕೊಂಡು ಹೋಗ್ತಿರ್ಬೇಕಾದ್ರೆ, ಅದೇ ದಾರಿಯಲ್ಲಿ ಒಬ್ಬ ಹೆಂಗಸು ಕೂಡ ತನ್ನ ಬುಟ್ಟಿಯಲ್ಲಿ ಹಣ್ಣನ್ನು ತುಂಬಿಕೊಂಡು ಹಣ್ಣು ಮಾರ್ತಾ ಹೋಗ್ತಿರ್ತಾಳೆ. ಅವಾಗ ಮಗ ಏನ್ ಮಾಡ್ತಾನೆ, ಆ ಹೆಂಗಸಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಹಣ್ಣನ್ನ ಕದ್ಕೊಳ್ತಾನೆ. ಕದ್ಕೊಂಡು ತನ್ನ ಅಪ್ಪನಿಗೆ ತೋರಿಸ್ತಾನೆ, ಅಪ್ಪ ನೋಡಿಲಿ, ನಾನು ಒಂದು ಹಣ್ಣನ್ನ ತೆಗೆದುಕೊಂಡ್ಬಿಟ್ಟೆ ಎಂಬುದಾಗಿ ಹೇಳುವಾಗ ಅವನ ತಂದೆ ಅವನಿಗೆ ಏನ್ ಮಾಡ್ತಾನೆ, ವಾ ಬೇಷ್ ಶಬಾಷ್ ಮಗನೇ, ಆ ಹೆಂಗಸಿಗೆ ಗೊತ್ತಿಲ್ಲದ ರೀತಿಯಲ್ಲಿ ನನ್ನ ಮಗ ಇವತ್ತು ಹಣ್ಣನ್ನ ಕದ್ಕೊಂಡ್ಬಿಟ್ಟ ಎಂಬುದಾಗಿ ಮಗನಿಗೆ ಹೊಗಳುವಾಗ ಆ ಮಗನೇನ ಅನ್ಕೊಳ್ತಾನೆ, ನಾನು ಒಂದು ಹಣ್ಣನ್ನ ಕದ್ದಿದ್ದಕ್ಕೆ ನಮ್ಮಪ್ಪ ಇಷ್ಟೊಂದು ಖುಷಿ ಪಟ್ಟು ನನಗೆ ಹೊಗಳಿದ್ರಲ್ಲ ಎಂಬುದಾಗಿ ಅಂದುಕೊಂಡು ಅವತ್ತಿನಿಂದ ಅವನೇನ್ ಮಾಡ್ತಾನೆ, ಪ್ರತಿದಿನ ಕದೀಲಿಕ್ಕೆ ಪ್ರಾರಂಭ ಮಾಡ್ತಾನೆ ಪ್ರಿಯರೇ. ಆ ಕದಿಯುವಿಕೆ ಅವನನ್ನ ಏನ್ ಮಾಡ್ತು, ಒಂದು ದಿನ ದೊಡ್ಡ ಕಳ್ಳನಾಗಿ ಮಾಡಿ ಒಂದು ದಿನ ಪೊಲೀಸರ ಕೈಯಲ್ಲಿ ಅವನು ಸಿಕ್ಕಾಕೊಳ್ತಾನೆ. ಪೊಲೀಸರು ಅವನನ್ನು ತೆಗೆದುಕೊಂಡು ಅವನಿಗೆ ಒಂದು ದೊಡ್ಡ ಶಿಕ್ಷೆಯನ್ನ ಕೊಡಿಸ್ತಾರೆ. ಅದೇನೆಂದ್ರೆ ಗಲ್ಲು ಶಿಕ್ಷೆ ಆಗಿರ್ತದೆ ಪ್ರಿಯರೇ. ಗಲ್ಲು ಶಿಕ್ಷೆ ಹಾಕುವಂತ ಸಂದರ್ಭದಲ್ಲಿ ಅವನಿಗೆ ಕೇಳ್ತಾರೆ, ನಿನ್ನ ಕೊನೆಯ ಆಸೆ ಏನೆಂಬುದಾಗಿ. ಆ ಮಗ ಹೇಳ್ತಾನೆ, ನನ್ನ ಒಂದು ಗಲ್ಲು ಶಿಕ್ಷೆಯು ನನಗೆ ಒಳಗಾಗುವಷ್ಟರಲ್ಲಿ ನನ್ನ ತಂದೆಯನ್ನ ನಾನು ನೋಡಬೇಕು, ನನ್ನ ತಂದೆಯನ್ನ ಕರೆಸ್ರಿ ಎಂಬುದಾಗಿ ಕೇಳುವಾಗ ನ್ಯಾಯಾಧೀಶರವರ ತಂದೆಯನ್ನ ಕರೆಸ್ತಾರೆ. ಆ ಅನಂತರ ಮಗನಿಗೆ ಕೇಳುವಾಗ, ನಿನ್ನ ತಂದೆಯನ್ನ ಕರೆಸಿದ್ವಿ, ಇವಾಗ ಏನ್ ಮಾಡ್ತೀಯ ಎಂಬುದಾಗಿ ಕೇಳುವಾಗ ಅವನು ಹೇಳ್ತಾನೆ, ನನ್ನನ್ನ ಗಲ್ಲಿಗೆ ಹಾಕುವುದಕ್ಕಿಂತ ಮುಂಚಿತವಾಗಿ ಮೊಟ್ಟ ಮೊದಲು ನನ್ನ ತಂದೆಗೆ ಗಲ್ಲಿಗೆ ಹಾಕ್ರಿ, ಯಾಕಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಾನು ಒಂದು ಹಣ್ಣನ್ನ ಕದ್ದಿದ್ದೆ, ಅವಾಗ ನಮ್ಮಪ್ಪ ಏನ್ ಮಾಡಿದ್ರು, ನನಗೆ ಬೈದೆ ಹೊಡೆಯದೆ, ನನಗೆ ಬುದ್ಧಿ ಹೇಳದೆ, ವಾ ಬೇಷ್ ಶಬಾಷ್ ಮಗನೇ ಎಂಬುದಾಗಿ ಹೊಗಳುವಾಗ ನಾನೇನ್ ಮಾಡಿದೆ, ನಮ್ಮಪ್ಪ ಒಂದು ಹಣ್ಣನ್ನ ಕದ್ದಿದ್ದಕ್ಕೆ ಇಷ್ಟೊಂದು ಖುಷಿ ಪಟ್ರಲ್ಲ ಅಂದ್ಕೊಂಡು ಅವತ್ತಿನಿಂದ ನಾನು ಕದಿಲಿಕ್ಕೆ ಪ್ರಾರಂಭ ಮಾಡಿದೆ. ಆ ಕದಿಯುವಿಕೆಯಿಂದ ಇವತ್ತು ನಾನು ದೊಡ್ಡ ಕಳ್ಳನಾದೆ. ಒಂದು ವೇಳೆ ನಮ್ಮಪ್ಪ ಅವತ್ತೇ ನನ್ನನ್ನು ತಡೆದಿದ್ರೆ ನಾನು ಇವತ್ತು ದೊಡ್ಡ ಕಳ್ಳನಾಗ್ತಿರ್ಲಿಲ್ಲ ಎಂಬುದಾಗಿ ಹೇಳಿ, ನನಗೆ ಗಲ್ಲಿಗೆ ಹಾಕುವುದಕ್ಕಿಂತ ಮುಂಚೆ ಮೊದಲು ನನ್ನ ಅಪ್ಪನಿಗೆ ಗಲ್ಲಿಗೆ ಹಾಕ್ರಿ, ನಾನು ಕಳ್ಳನಾಗಲಿಕ್ಕೆ ಕಾರಣ ನನ್ನ ತಂದೆಯೇ ಎಂಬುದಾಗಿ ಹೇಳ್ತಾನೆ ಪ್ರಿಯರೇ. ಈ ಒಂದು ಸ್ಟೋರಿ ನಿಮ್ಗೆ ಅರ್ಥವಾಗಿದೆ ಎಂಬುದಾಗಿ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ಈ ಒಂದು ಸ್ಟೋರಿಯ ಕುರಿತಾಗಿ ಒಂದು ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಅದರ ಆರರಲ್ಲಿ ಹೀಗೆ ಬರುತ್ತದೆ, ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು ಎಂಬುದಾಗಿ. ಪ್ರೀತಿಯ ದೇವಜನರೇ, ನಿಮ್ಮ ಮಕ್ಕಳು ಇವತ್ತು ಏನಾದರೂ ಒಂದು ತಪ್ಪು ಮಾಡಿದ್ರೆ ಅಥವಾ ಏನೋ ಏನಾದರೂ ಒಂದು ಸುಳ್ಳನ್ನ ಹೇಳುವುದಾದರೆ ಚಿಕ್ಕ ವಯಸ್ಸಿನಲ್ಲಿಯೇ ಅವರನ್ನ ನೀವು ಶಿಕ್ಷಿಸಿ ಅವರನ್ನ ಹೊಡೆದು ನೀವು ಸರಿ ಮಾಡ್ರಿ. ಯಾಕಂದರೆ ನೀವು ಇವತ್ತು ನಿಮ್ಮ ಮಕ್ಕಳನ್ನ ಹೊಡಿಲಿಲ್ಲ ಅಂದ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಕಂಟ್ರೋಲಿಗೆ ಬರೋದಿಲ್ಲ ಪ್ರಿಯರೇ. ಇವತ್ತೇ ನಿಮ್ಮ ಮಕ್ಕಳನ್ನ ಅವ್ರೇನಾದ್ರೂ ಒಂದು ವೇಳೆ ತಪ್ಪು ಮಾಡಿದ್ರೆ ನೀವು ಶಿಕ್ಷ ಶಿಕ್ಷಿಸಿ ಅವರಿಗೆ ಒಂದು ಒಳ್ಳೆ ಬುದ್ಧಿಯನ್ನ ಹೇಳುವಾಗ ಅವ್ರೇನ್ ಮಾಡ್ತಾರೆ, ಒಂದು ಒಳ್ಳೆ ದಾರಿಯಲ್ಲಿ ನಡೆಯುವಂತ ಮಕ್ಕಳಾಗ್ತಾರೆ ಪ್ರಿಯರೇ. ಈ ವಾಕ್ಯವು ನಿಮಗೆ ತಿಳಿದಿದೆ ಎಂಬುದಾಗಿ ನಾನು ಅನ್ಕೊಳ್ತೇನೆ ಮತ್ತು ನಾನು ಹೇಳಿದಂಥ ಸ್ಟೋರಿಯು ಕೂಡ ನಿಮಗೆ ಅರ್ಥವಾಗಿದೆ ಎಂಬುದಾಗಿ ನಾನು ಅನ್ಕೊಳ್ತೇನೆ. ನಿಮ್ಮ ಮಕ್ಕಳು ಯಾವಾಗಲೂ ಏನಾದರೂ ತಪ್ಪು ಮಾಡಿದ್ರೆ ನೀವು ಖುಷಿ ಪಡಬೇಡ್ರಿ, ನನ್ನ ಮಗನ ಎಷ್ಟು ಚೆನ್ನಾಗಿ ಬೈತಿದ್ದಾನಲ್ಲ, ನನ್ನ ಮಗ ಎಷ್ಟು ಚೆನ್ನಾಗಿ ಕದ್ಕೊಂಡು ಬಂದಿದ್ದಾನಲ್ಲ ಎಂಬುದಾಗಿ ನೀವು ಖುಷಿ ಪಡಬೇಡ್ರಿ. ಯಾಕಂದ್ರೆ ನೀವು ಇವತ್ತು ಖುಷಿ ಪಡುವವರಾದರೆ ನಾಳೆ ನಿಮ್ಮ ಮಕ್ಕಳು ಮಾಡುವಂಥ ದೊಡ್ಡ ತಪ್ಪಿಗೆ ನೀವೇನ್ ಮಾಡ್ತೀರಿ, ಪಶ್ಚಾತ್ತಾಪ ಮಾಡುವಂಥವರಾಗ್ತೀರಿ ಪ್ರಿಯರೇ. ಹಾಗೆ ಮಾಡದೆ ನಿಮ್ಮ ಮಕ್ಕಳು ಏನಾದರೂ ತಪ್ಪುಗಳು ಮಾಡಿದಾಗ ಸಣ್ಣ ವಯಸ್ಸಿನಲ್ಲಿ ಅವರಿಗೆ ಶಿಕ್ಷಿಸಿ ನೀವು ಒಳ್ಳೆ ಒಂದು ಬುದ್ಧಿಯನ್ನು ಕಲಿಸುವಾಗ ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ಒಂದು ಒಳ್ಳೆ ದಾರಿಯಲ್ಲಿ ನಡೆಯುವಂಥ ಮಕ್ಕಳಾಗ್ತಾರೆ ಪ್ರಿಯರೇ. ಈ ವಾಕ್ಯದ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವರು ನಿಮ್ಮೊಂದಿಗೆ ಇರಲಿ. ಆಮೇನ್.